ಹಾಯ್ ಗೆಳೆಯರಿ, live ಎದಕ್ಕೆ ಕಟ್ಟಾಗ್ತಪ್ಪ ಅಂದ್ರೆ ನಮ್ಮ ಕಡೆ ಇಲ್ಲ ಸ್ನೇಹಿತರೆ. ಹಂಗಾಗಿ ಬರೀ ಏನರ ಸ್ವಲ್ಪ live ಮಾಡ್ಬೇಕಂದ್ರೆ ಕಟ್ಟಾಗಿ ಹೋಗುತ್ತೆ ನೋಡ್ರಿ ಸ್ನೇಹಿತರೆ. ಹಂಗಾಗಿ ಇಲ್ಲಿ ಕುಂತ್ಕೊಂಡು ಮಾತಾಡೋಣ ಅಂತ ಮಾತಾಡಕೊಂತ ಸ್ನೇಹಿತರೆ. ಏನರ ಪ್ರಶ್ನೆ ಕೇಳ್ಬೋದು ನಮ್ಮ ಹತ್ರ. ನೋಡ್ರಿ, ನಮ್ಮ ಆಡನ್ನ ಯಾವ ಥರ ಮೇಯ್ಕೊಂತ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಆಡನ್ನ ನೆಲಮೆ ಮೇಯ್ತೇವೆ ನೋಡ್ರಿ. ಎಣ್ಣೆ ಹಾಕಿದ್ರಂದ ಆಡ ನೆಲಮೆ ಮೇಯ್ತೇವ. ಭಾರಿ ಕೆಲಸ ಮಾಡೈತೆ ಎಣ್ಣೆ ಮಾತ್ರ. live ಕಟ್ಟಾಗೋದು ಬರೋದು ಮಾಡಕೊಂತ ಸ್ನೇಹಿತರೆ. ಹಂಗಾಗಿ ಅವಾರ ಹೋಗೋದು ಬರೋದು ಮಾಡಕೊಂತೈತಿ ನೋಡ್ರಿ. ನಮ್ಮ ಕುರಿ ಅಂತ ಬೀಳಾಗ್ಬಿಟ್ಟಿವಿ. ನೀವು ಎದ್ರಾಗ ಬಿಟ್ರಿ ಕಮೆಂಟ್ ಮಾಡಿರಿ, ಹಂಗಾರೆ ಗೊತ್ತಾಕತ್ ನಮ್ಗೆ. ಹೇಯ್ ನೋಡ್ರಿ ಸ್ನೇಹಿತರೆ, ಇದು ಕರಿ ಎರಡು ಐತಿ. ಒಂದ ವರ್ಷದ ಕರಿ ನೋಡಿದ್ರೆ ಎರಡು ಐತಿ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಇನ್ನೊಂದು ಅದು ಎರಡು ಇದೈತಿ ನಮ್ಮ ಕುರಿ. ಹಾಯ್ ಹಾಯ್ ಬ್ರೋ, ಯಾರ ಕಮೆಂಟ್ ಮಾಡ್ರಿ ಹಾಯ್ ಅಂತಂದೇಳಿ. ಹಾಯ್, ಆರಾಮಿದ್ದೀರಾ? ನೋಡ್ರಿ, ಅಷ್ಟು ಬೀಳಾಗದ ಕುರಿ. ಹೆಚ್ಚು ಕಮ್ಮಿ ತೋರಿಸ್ಬೇಕಂತ ಮಾಡ್ರೆ ಮುಂದಕ್ಕೆ ಹೆಜ್ಜೆ ಇಟ್ರೆ ಟವರ್ ಹೋಗ್ಸ್ನಿದ್ರೆ ಹಂಗಾಗಿ ನಿಂತ್ಕೊಂಡು ಇಲ್ಲಿ ನೋಡ್ಬೋದು ನೀವು. ನೋಡ್ರಿ, ಆಡನ್ನ ಮೇಯಕೊಂತ ಇಲ್ಲಿ ಆಡ ತೋರಿಸ್ತೀನಿ ಬೇಕಾರೆ ನೋಡ್ರಿ. ಅಣ್ಣ, ಕುರಿ ಲದ್ದಿ ಆಗ್ತವ, ಯಾವ ಯಾವ ಟಾನಿಕ್ ಹಾಕ್ಬೇಕು ಬ್ರೋ? ಎಚ್ ಎಸ್ ಇಂಜೆಕ್ಷನ್ ಮಾಡಿದ್ಯಾ ನೀನು? ಎಚ್ ಎಸ್ ಇಂಜೆಕ್ಷನ್ ಮಾಡಿ ಲಿವರ್ ಟಾನಿಕ್ ಬಳಸ್ಬೇಕು ಬ್ರೋ. ಮೊನ್ನೆ ಒಂದು ಟಗರಿಂದ ಔಷಧಿ ಹಾಕಿದ್ನಲ್ಲ, ಆ ಔಷಧಿ ಹಾಕು, ಒಂದಿಟಿ ಕೆಲಸ ಮಾಡ್ತದೆ. ಲದ್ದಿ ಹಾಕಿದ್ರೆ ಸಿಂಬಳ ಇತ್ತಂದ್ರೆ ಉಚ್ಕೊಂತಿದ್ರೆ ಭಾರಿ ಕೆಲಸ ಮಾಡ್ತದೆ ನೋಡಿ ಬ್ರೋ. ಅದು ಯಾವುದಪ್ಪ ಅಂತಂದ್ರೆ ಕೊಲ್ಜೆಂಡಲ್ ಆಯುರ್ಮೆಂಟಿನ ಕಂಟೆಂಟ್ ಹಾಕಿದ್ನಲ್ಲ, ಬಿಳ ಟಗರ್ ಐತಿ ನೋಡಿ ಅದು ನಮ್ಮ Unique agritech ಯೂಟ್ಯೂಬ್ ಚಾನಲ್ನಾಗ ಐತಿ. ಆ ಟಾನಿಕ್ ಹಾಕಿ ಇಕ್ಕಿ ಕಾಳು ಹಾಕ್ಬೇಕಂದ್ರೆ ಆ ಟಾನಿಕ್ ಹಾಕಿ ಒಂದು ಅದು ಔಷಧಿ ಜಂತುನಾಶಕ ಹಾಕು, ಒಂದೇಟಿ ಕಂಟ್ರೋಲ್ ಆಗುತ್ತೆ ಲದ್ದಿ.
ಅದನ್ನು ಹಾಕಿ ಆಮೇಲೆ ಲಿವರ್ ಟಾನಿಕ್ ಬಳಸ್ಕೊಂತ ಹೋಗ್ಬೇಕು. ಹಂಗಾರೆ ಒಂದು ಅಥವಾ ಲಿವರ್ ಟಾನಿಕ್ ಎರಡು ಲಿವರ್ ಟಾನಿಕ್ ಹಾಕ್ತಂದ್ರೆ ನಮ್ಮ ಕುರಿ ಜಂತುನಾಶಕ ಹಾಕಿ ಎಚ್ ಎಸ್ ಇಂಜೆಕ್ಷನ್ ಮಾಡಿ ಲದ್ದೆ ಅಂದ್ರೆ ಕಾಣಂಗಿಲ್ಲ ಸ್ನೇಹಿತರೆ, ಎಲ್ಲ ಬರೀ ಅಕ್ಕಿ ಕಾಳು ಹಾಕ್ತಾವೆ ನಮ್ಮ ಕುರಿ. ಆ ಥರ ನೀವು ಮಾಡಿರಿ, ಹಂಗಾರೆ ನಿಮ್ಮ ಕುರಿಗೆ ಏನು ಆಗಂಗಿಲ್ಲ. ಯಾವ ಟಾನಿಕ್ ಹಾಕ್ತಂದ್ರೆ ಮತ್ತೆ ಜಾಸ್ತಿ ಲದ್ದೆ ಆಗ್ತಾವೆ ಹೊರತು ಕಮ್ಮಿ ಹಾಕಾಗಲ್ಲ. ಜಂತುನಾಶಕ ಹಾಕ್ಬೇಕು ಮೇನ್. ಜಂತುನಾಶಕ ಹಾಕ್ತಂದ್ರೆ ಅವೆಲ್ಲ ಒಳಗದ್ದೆಲ್ಲ ರೋಗ ಕಳೆದ ಮೇಲೆ ಆಮೇಲೆ ಲಿವರ್ ಟಾನಿಕ್ ಹಾಕ್ಯಂತವ್ರು ಏನಾಗಲ್ಲ ಸ್ನೇಹಿತರೆ, ಎಲ್ಲ ಕರೆಕ್ಟ್ ಹಾಕೋ ಕುರಿ. ನಮ್ಮ ಎಲ್ಲ ಸಟ್ಟ ಅಕ್ಕಿ ಕಾಳು ಹಾಕ್ತಾವೆ ನೋಡ್ರಿ ಸ್ನೇಹಿತರೆ. ಬಳ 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 ಅಕ್ಕಿ ಕಾಳು ಲದ್ದಿ ಅಂತ ಸುದ್ದಿ ಕೇಳ್ಬೇಡ ಸ್ನೇಹಿತರೆ. ಹಂಗತ್ತೆ ಈ ಹೊಲ ಮೇಯ್ತೇವೆ ಅಂದ್ರೆ ಹೊಲ ಮೇಯ್ದ್ರೆ ಲದ್ದಿ ಹಾಕೋದು ಜಾಸ್ತಿ ಸ್ನೇಹಿತರೆ. ಹಂಗಾಗಿ ಲದ್ದಿನ ಹಾಕಾಗಲ್ಲ ಸ್ನೇಹಿತರೆ. ಕೋಲ್ಜಂಡಲ್ ಆಯುರ್ಮೆಂಟನ್ ಕಂಟೆಂಟ್ ಬಳಸಿನಲ್ಲ, ಲದ್ದಿ ಹಾಕಾಗಲ್ಲ ಸ್ನೇಹಿತರೆ ನಮ್ಮ ಕುರಿ. ನೀವು ಅದೇ ಥರ ಬಳಸ್ರಿ. ಯಾವ ಲಿವರ್ ಟಾನಿಕ್ ಕ್ಯಾಲ್ಸಿಯಂ ಟಾನಿಕ್ಕಿಗೆ ಲದ್ದಿ ಕಂಟ್ರೋಲ್ ಆಗಲ್ಲ, ಜಂತುನಾಶಕ ಬಳಸ್ಬೇಕು ನೋಡ್ರಿ ಸ್ನೇಹಿತರೆ. ಕೋಲ್ಜಂಡಾಲ್ ಆಯುರ್ಮೆಂಟನ್ ಅಂತಂದೇಳಿ ಕಂಟೆಂಟ್ ಐತಿ, ಕಂಟೆಂಟ್ ಇಂದ ವಿಡಿಯೋ ಮಾಡಿದ್ವಿ ನಮ್ಮ Unique agritech ಯೂಟ್ಯೂಬ್ ಚಾನಲ್ನಾಗ. ಅದನ್ನು ಬಳಸೊಬ್ರು, ನಿಮ್ಮ ಹತ್ರ ಸಿಗುತ್ತೆ ಇಲ್ಲ ಗೊತ್ತಿಲ್ಲ, ನಿಮ್ಮ ಹತ್ತಿರದ ಮೆಡಿಕಲ್ಲಾಗಿ ಕೇಳ್ರಿ. ಯಾವ ಊರಣ್ಣ ನಿಂದು? ಇಲ್ಲೇ ಲೋಕಲಾರ ನಮ್ಮ ಕೊಪ್ಪಳ ಜಿಲ್ಲೆದಾಗಾರ ಸಿಗ್ತೈತಿ, ಬೇರೆ ಕಡೆ ಏರಿಯಾಕ್ಕೆ ಸಿಗಲ್ಲ. ಯಾವ ಊರಂತ ಕಮೆಂಟ್ ಮಾಡಿ. ಸುರಪುರ ನೋಡು ಬ್ರೋ, ಅಲ್ಲಿ ಏನಾರ ಸಿಕ್ಕ್ರ ನಮ್ಮ Unique agritech ಯೂಟ್ಯೂಬ್ ಚಾನಲ್ನಾಗ ಐತಿ, ಬೇಕಾರೆ ಅದನ್ನ ನೋಡಿ ಅದೇ ಥರ ಕಂಟೆಂಟ್ ಇತ್ತಂದ್ರೆ ಹಾಕಿ ಬಳಸು, ಇಲ್ಲಿ ಬೇರೆದು ಇತ್ತಂದ್ರೆ ನಿಮ್ಮ ಹತ್ತಿರದ ಮೆಡಿಕಲಿಗೆ ಹೋಗಿ ಕೇಳಿ ಯೂಸ್ ಮಾಡು ಬ್ರೋ. ಯಾಕಂದ್ರೆ ಒಂದೊಂದು ಏರಿಯಾಕ್ಕೆ ಒಂದೊಂದು ಔಷಧಿ ಇರ್ತಾವೆ. ನಮ್ಮ ಏರಿಯಾಕ್ಕಿರೋ ನಿಮ್ಮ ಏರಿಯಾಕ್ಕಿರಲ್ಲ, ನಿಮ್ಮ ಏರಿಯಾಕ್ಕಿರೋ ಔಷಧಿ ನಮ್ಮ ಏರಿಯಾಕ್ಕಿರಾಗಲ್ಲ. ಇಲ್ಲೊಂದು ನಾವು ಕ ಫೋಟೋ ಕಳಿಸ್ತೀವಿ ಅಂದ್ರೆ ಅಲ್ಲಿ ನೀವು ತೋರಿಸ್ತೀವಿ ಅಂದ್ರೆ ಅದು ಅಲ್ಲಿ ಇರಂಗಿಲ್ಲ. ಹಂಗಾಗಿ ಹೇಳೋದು, ನಿಮ್ಮ ಹತ್ತಿರದ ಮೆಡಿಕಲ್ಗೆ ಹೋಗಿ ವಿಸಿಟ್ ಮಾಡಿರಿ, ಗೊತ್ತಾಕತಿ ಯಾವ ಔಷಧಿ ಅಂತ. ಕನ್ನಡದಾಗ ಕಮೆಂಟ್ ಮಾಡು ಬ್ರೋ, ಅದು ಇಂಗ್ಲೀಷ್ನಾಗ ಗೊತ್ತಾಗಲ್ಲ ಅಷ್ಟೇ. ಏನೋ ಮಾಡಿದೆ ಆದರೆ ಕಮೆಂಟ್ ಗೊತ್ತಾಗವಲ್ದು, ಈಸ್ ಏನು ಗೊತ್ತಾಗಲ್ಲ ಅಷ್ಟು, ಸುಮ್ಮನೆ ಓದಿ ಲೆಕ್ಕಲ್ಲದೆ ಕನ್ನಡದಾಗ ಕಮೆಂಟ್ ಮಾಡ್ಬ್ರು. ಎಚ್ ಎಸ್ ಬ್ಲೂಟಾಂಗ್ ಈ ಥರ ವ್ಯಾಕ್ಸಿನ್ ಮಾಡ್ಕೊಂಡು ಆಮೇಲೆ ಜಂತು ಹುಳದ ಔಷಧಿ, ಲಿವರ್ ಟಾನಿಕ್, ಕ್ಯಾಲ್ಸಿಯಂ ಟಾನಿಕ್ ಬಳಸ್ಕೊಂತವ್ರಿ ನಿಮ್ಮ ಕುರಿ ಏನಾಗಲ್ಲ ಸ್ನೇಹಿತರೆ, ಬೇಸಿರ್ತಾವೆ. ಎಚ್ ಎಸ್ ಮಾಡ್ಬೋದಾ ಇವಾಗ ಅಂತ ಕುರಿಗೆ, ಎಚ್ ಎಸ್ ಸಿ ಮಾಡ್ಬೋದಾ ಇವಾಗ ಕುರಿಗೆ ಅಂತ ಅಂದ್ರೆ ನೀವು ಇಷ್ಟು ದಿನ ಎಚ್ ಎಸ್ ಮಾಡಿಲ್ಲ ಬ್ರೋ? ಯಾವ ಇಂಜೆಕ್ಷನ್ ಮಾಡಿದ್ರಿ?
ಎಚ್ ಎಸ್ ಇಂಜೆಕ್ಷನ್ ಮಾಡಬಹುದು, ಆದರೆ ಇದಕ್ಕಿಂತ ಮುಂಚೆ ಯಾವ ಇಂಜೆಕ್ಷನ್ ಮಾಡಿದ್ದೀರಿ ಬ್ರೋ? ಮಾಡಿಲ್ಲ ಅಣ್ಣ, ಡಾಕ್ಟರ್ ಇವಾಗ ಬೇಡ ಅಂತ ಪಿ ಪಿ ಆರ್ ಮಾಡಿದ್ದೀವಿ. ಓಕೆ ಓಕೆ, ಪಿ ಪಿ ಆರ್ ರೋಗ ಇತ್ತಾ ನಿಮ್ಮ ಕುರಿಗೆ? ಓಕೆ, ಅದು ಪಿ ಪಿ ಆರ್ ಅದು ಒಳ್ಳೆಯ ಔಷಧಿನ. ಅದು ಭಾಳ ಡೇಂಜರ್ಸ್ ಅದು. ಯಾವ ಬರೋಕ್ಕಿಂತ ಮುಂಚೆಗೆ ಅದನ್ನ ವ್ಯಾಕ್ಸಿನ್ ಮಾಡ್ಕೋಬೇಕು, ಅದು ಭಾಳ ಒಳ್ಳೆಯದು. ಆದರೆ ಲದ್ದಿ ಆಗ್ತಾವಂತಂದ್ರೆ ಎಚ್ ಎಸ್ ಮಾಡ್ಕೊಳೋದು ಬೆಟ್ರ್ ಅನ್ಸತ್ತೆ ನನಗೆ ಅನ್ಸಿದ ಮಟ್ಟಿಗೆ. ಲದ್ದಿ ಕಂಟ್ರೋಲ್ ಮಾಡೋಕಂದ್ರೆ ಎಚ್ ಎಸ್ ಮೇನ್ ಕೆಲಸ ಮಾಡ್ತೈತಿ, ಅಕ್ಕಿ ಕಾಳು ಹಾಕಂಗೆ ಮಾಡ್ತೈತೆ. ಇದು ಪಿ ಪಿ ಆರ್ಗೆ ಅಂದ್ರೆ ಸ್ವಲ್ಪ ತಂಪು ಜಾಸ್ತಿ ಆಕೈತಿ, ಹಂಗೇನೆ ಇರ್ತೈತಿ. ಒಂದು ತಿಂಗಳಾಯಿತು ಪಿ ಪಿ ಆರ್ ಮಾಡಿ, ಆದ್ರೆ ಮಾಡ್ಬೋದು ಬ್ರೋ. ಎಚ್ ಎಸ್ ಇಂಜೆಕ್ಷನ್ ಮಾಡ್ಬೋದು, ಈಗೇನು ಬರೋಲ್ಲ. ಲಿವರ್ ಟಾನಿಕ್ ಬಳಸ್ಬೇಕು ಮೇಲೆ. ನಿಮ್ಮ ಕುರಿ ಸಿಂಬಳ ಪಂಬಳ ಇತ್ತಪ್ಪ ಅಂದ್ರೆ ಜಂತುನಾಶಕ ಬಳಸ್ರಿ, ಎಚ್ ಎಸ್ ಮಾಡಿ. ಸಿಂಬಳ ಪಂಬಳ ಏನಿಲ್ಲಪ್ಪ ಅಂತಂದ್ರೆ ಲಿವರ್ ಟಾನಿಕ್ ಹಾಕ್ಬೇಕು ಬ್ರೋ. ಸಿಂಬಳ ಪಂಬಳ ಇಂಥದ್ದು ಏನರ ಕೆಮ್ಮದು ಇಂಥದ್ದು ಏನು ಇರ್ಲಪ್ಪ ಅಂತಂದ್ರೆ ನಿಮ್ಮ ಕುರಿಗೆ ಲಿವರ್ ಟಾನಿಕ್ ಬಳಸ್ಬೋದು ಎಚ್ ಎಸ್ ಮಾಡಿ. ಸಿಂಬಳ ಪಂಬಳ ಇತ್ತಪ್ಪ ಅಂದ್ರೆ ಜಂತುನಾಶಕ ಬಳಸ್ಬೇಕು ಸ್ನೇಹಿತರೆ, ಎಚ್ ಎಸ್ ಮಾಡಿ. ಆ ಥರ ಮಾಡಿರಿ, ನಿಮ್ಮ ಕುರಿ ಆರಾಮಿರ್ತಾವೆ. ಈ ವರ್ಷ ಪೂರ್ತಿ ಭಾರಿ ಮಳೆ ಆಗೈತೆ ಸ್ನೇಹಿತರೆ, ಎಲ್ಲಿ ಬೇಕಲ್ಲಿ. ಡೆಮ್ಮಿ ರೋಗ ಭಾಳ ಕಾಣಿಸ್ತೈತಿ, ಯಾಕಂದ್ರೆ ನೀರು ಕುಡಿದಿಲ್ಲ ಕುರಿ. ಎಚ್ ಎಸ್ ಮಾಡ್ಕೊಳೋದು ಒಳ್ಳೇದು, ಅದೇನು ದೊಡ್ಡ ರೊಕ್ಕ ಅಲ್ಲ, ನೂರ ತೊಂಬತ್ತು ರೂಪಾಯಿಗೆ ಒಂದು ಟ್ಯೂಬ್ ಸಿಗ್ತಾವೆ. ನಿಮ್ಮ ಹತ್ತಿರದ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋರಿ, ಮೆಡಿಕಲ್ಗೆ ಹೋರಿ, ಡಾಕ್ಟ್ರ್ ಇರ್ತಾರಲ್ಲ ವೆಟಿನರಿ ಅವ್ರನ್ನಾರ ಕೇಳಿರಿ, ಕುರಿ ಡಾಕ್ಟ್ರ್ ಅವ್ರನ್ನ ಬಂದು ಮಾಡ್ತಾರೆ ಸ್ನೇಹಿತರೆ. ಎಚ್ ಎಸ್ ಭಾಳ ಇಂಪಾರ್ಟೆಂಟ್ ನೋಡ್ರಿ ಸ್ನೇಹಿತರೆ. ಈ ವರ್ಷ ಮಾತ್ರ ಭಾಳ ಡೆಮ್ಮಿ ರೋಗ ಬಲ್ಲ ಕಟ್ಟಿ ಕಾಡಕ್ಕೆ ಕುಂತೈತಿ ಈ ವರ್ಷ ಎಲ್ಲ ಕುರಿಗೆ. ಅದ್ರಾಗ ಡೆಮ್ಮಿ ಬಂದೈತಿ, ಅದ್ರಾಗ ಬಾಯಿ ಬೇನಿನ ಕಲ್ತೈತಿ ಸ್ನೇಹಿತರೆ. ಒಂದು ನಮೂನಿ ಬುರ್ಗಾದಂಗಾಗಿ ಗಂಟ್ಲದಾಗ ಕುಂತು ಕುರಿ ಸಾಯಕ್ಕೆ ಕುಂತ ಸ್ನೇಹಿತರೆ ನಮ್ಮ ಏರಿಯಾಕಿಲ್ಲಿ. ಹಂಗಾಗಿ ಮೇನ್ ಎಚ್ ಎಸ್ ಬಳಸ್ರಿ ಸ್ನೇಹಿತರೆ.
ಎಚ್ ಎಸ್ ಮಾಡಿ ಅದ್ ಮಾಡಿಯಿಂದ ಡಾಕ್ಟ್ರಿಗೆ ಅವರು ಬೇಡ, ಮುಂದಿನ ತಿಂಗಳು ಇ ಟಿ ಮಾಡೋಣ ಅಂದ್ರು. ಅಂದ್ರೆ ನಿಮ್ಮ ಕಡೆ ಏನಾರ ತಂಪು ಜಾಸ್ತಿ ಇತ್ತಂದ್ರೆ ಮಾಡ್ಬೋದು ಸ ಬ್ರೋ. ಅಲ್ಲಿ ಡಾಕ್ಟ್ರ್ ಹೇಳ್ದಂಗೆ ಕೇಳ್ರಿ. ಯಾಕಂದ್ರೆ ಇ ಟಿ ಮಾಡೋದ್ರಿಂದ ಥಂಡಿ ಜಾಸ್ತಿ ಇತ್ತಂದ್ರೆ ಇ ಟಿ ಮಾಡ್ತಾರೆ. ನಿಮ್ಮ ಕಡೆ ಏನಾರ ಥಂಡಿ ಇತ್ತಂದ್ರೆ ನಿಮ್ಮ ಏರಿಯಾಕ್ಕೆ ಇ ಟಿನ ಒಳ್ಳೆಯ ಔಷಧಿ ಅದನ್ನು. ಎಚ್ ಎಸ್ ಎಚ್ ಎಸ್ನ ಬೆಸ್ಟ್. ಆಮೇಲೆ ಮತ್ತು ಇ ಟಿ ಮಾಡ್ತು ಅಂತಂದ್ರೆ ಡಾಕ್ಟ್ರನ ಮಾತನ್ನ ಕೇಳ್ಬ್ರು. ಯಾಕಂದ್ರೆ ಅಲ್ಲಿ ಹಿಂಗೈತೆ ಅವ್ರನ್ನ ಕೇಳಿ ಡಾ ಹಿಂಗೈತೆ ಲದ್ದೆ ಆಗ್ತಾವಂತ ಕೇ ಹೇಳಿದ್ರೆ ಅವರೇ ಹೇಳ್ತಾರೆ. ಎಚ್ ಎಸ್ ಮಾಡಿ ಇ ಟಿ ಮಾಡ್ಬೋದು, ಅದಕ್ಕೇನು ಆಗಂಗಿಲ್ಲ. ಲದ್ದಿ ಕಂಟ್ರೋಲ್ ಮಾಡ್ಬೇಕಂದ್ರೆ ಎಚ್ ಎಸ್ ಮಾಡಲೇಬೇಕು. ನೋಡಿ, ನಿಮ್ಮ ಅನುಕೂಲ, ನಿಮ್ಮ ಏರಿಯಾಕ್ಕೆ ಹೆಂಗೆ ವಾತಾವರಣ ಐತೆ ಆ ಥರ ಮಾಡ್ತಿರ್ತಾರೆ ಡಾಕ್ಟ್ರ್. ಡಾಕ್ಟ್ರನ್ನ ಒಂದು ಮಾತು ಕೇಳ್ರಿ, ಗೊತ್ತಾಕತಿ. ನಿಮ್ಮ ಕಡೆ ಏನಾರ ತಂಪು ಜಾಸ್ತಿ ಇತ್ತಂದ್ರೆ, ನೀರು ಏಕ ಹರಿತಿತ್ತಂದ್ರೆ ಹಂಗಾಗಿ ಈಟಿ ಮಾಡ್ತು ಅಂತಾರೆ ಡಾಕ್ಟ್ರ್ ಯಾವಾಗಲಿ. ಈಟಿ ಯಾವಾಗಪ್ಪ ಅಂದ್ರೆ ನವಂಬರ್ ತಿಂಗಳ, ನವಂಬರ್ ಡಿಸೆಂಬರ್ ತಿಂಗಳದಾಗ ಈಟಿ ಮಾಡ್ತಾರೆ ಸ್ನೇಹಿತರೆ. ನಿಮ್ಮ ಹತ್ತಿರದ ಡಾಕ್ಟ್ರನ್ನ ಕೇಳಿ ಯೂಸ್ ಮಾಡಿರಿ. ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಿರಿ. ಎಚ್ ಎಸ್ ಮಾಡ್ಕೊಬೇಕು ಯಾವಾಗಪ್ಪ ಅಂದ್ರೆ ಏಪ್ರಿಲ್ ಮೇದಾಗ ಒಂದ್ಸಲ, ಜೂನ್ ಇದು ಆಗಸ್ಟ್ ಸೆಪ್ಟೆಂಬರ್ದಾಗ ಒಂದ್ಸಲ, ಆಮೇಲೆ ಜನವರಿ ಒಳ್ಳೆ ಯಾವಾಗ ರಿಪೀಟ್ ಮಾಡ್ಬೇಕು ಸ್ನೇಹಿತರೆ. ನಾವು ಅದೇ ಥರ ಮಾಡ್ತೀವಿ. ನಮ್ಮ ನಂಬರ್ Unique agritech YouTube ಚಾನಲ್ಯಾಗ ಐತಿ ಬ್ರೋ, ಅಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡಿರಿ. ನಂಬರ್ ಐತಿ ನೋಡ್ರಿ ಅಲ್ಲಿ, Unique agritech ಯೂಟ್ಯೂಬ್ ಚಾನಲ್ಯಾಗ ಐತಿ. ಈಗ ಕುರಿ ಆರಾಮದ ಬ್ರೋ ನಿಮ್ಮ? ಏನು ಸಿಂಬಳ ಪಂಬಳ ಅಂಥದ್ದೇನಿಲ್ಲ ಪಿ ಪಿ ಆರ್ ಮಾಡಿಂದ? ಓಕೆ ಬ್ರೋ, ಆರಾಮಿತ್ತಂದ್ರೆ ಡಾಕ್ಟ್ರ್ ಹೆಂಗೆ ಹೇಳ್ತಾರೆ ಹಂಗೆ ಕೇಳಿ ಬ್ರೋ. ಈಗ ಮತ್ತು ಪಿ ಪಿ ಆರ್ ಮಾಡಿ ಎಚ್ ಎಸ್ ಮಾಡ್ಬೋದು, ಅವ್ರನ್ನ ಕೇಳಿ ಯೂಸ್ ಮಾಡಿ ಬ್ರೋ. ಈಗ ನಾವೊಂದು ಮಾಡೋದು ಅವ್ರೊಂದು ಹೇಳೋದಂದ್ರೆ ಮತ್ತೆ ರಿಯಾಕ್ಷನ್ ಆಗುತ್ತೆ, ಹಂಗೆ ಮಾಡಬಾರ್ದು. ಡಾಕ್ಟ್ರನ್ನ ಕೇಳಿ ಯೂಸ್ ಮಾಡು.
ಇದ್ರಾಗ ಯಾವುದೊಂದು ಫೋನ್ ಬಂತು ಸ್ನೇಹಿತರೆ. ಫೋನ್ ಬಂದು ಲೈವ್ ಕಟ್ಟಾಕುಂತಿ. ಏನಾರ ಕಮೆಂಟ್ ಇದ್ದು, ಏನಾರ ಪ್ರಶ್ನೆ ಇದ್ದರೆ ಕಮೆಂಟ್ ಮಾಡ್ಬೋದು. ಟವರಿನ ಪ್ರಾಬ್ಲಮ್ ಜಾಸ್ತಿ ಐತಿ ನಮ್ಮ ಕಡೆಗೆ, ಹಂಗಾಗಿ ಬರೀ ಲೈವ್ ಕಟ್ಟಾಗದು ಮಾಡುತ್ತೆ. ಕರೆಕ್ಟ್ ಒಂದು ಗಂಟೆಗೆ ಲೈವ್ ಬಂದೀವತ್ತ. ಯಾಕಂದ್ರೆ ಎಲ್ಲರೂ ಕುರಿ ಬಿಟ್ಟಿರ್ತಾರೆ, ಕುರಿಯಾಗಿರ್ತಾರೆ, ಹಂಗಾಗಿ ಲೈವ್ ನೋಡ್ತಾರೆ ಅಂತಂದೇಳಿ ಏನಾರ ಪ್ರಶ್ನೆ ಇದ್ರೆ ಕೇಳ್ತಾರೆ ಅಂತಂದೇಳಿ ಲೈವ್ ಬಂದಿವಿ ಸ್ನೇಹಿತರೆ. ಏನಾರ ಪ್ರಶ್ನೆ ಇದ್ರೆ ಕೇಳ್ಬೋದು. ನೀವು ಯಾವ ಹೊಲ ಮೇಯ್ಸಕ್ಕೆ ಕುಂತೀರಿ ಕಮೆಂಟ್ ಮಾಡಿರಿ. ಏನು ಹತ್ತಿ ಹೊಲ ಮೇಯಿಸ್ತೀರಾ, ಬೀಳು ಮೇಯಿಸ್ತೀರಾ, ಮೆಕ್ಕೆಜೋಳ ಎಲ್ಲ ಮೇಯಿಸ್ತೀರಾ, ಕಮೆಂಟ್ ಮಾಡಿರಿ. ನಾವು ಮಾತ್ರ ಬೀಳು ಮೇಯ್ಸಕ್ಕೆ ಕುಂತೀವಿ ಈಗ ಸದ್ಯ. ಒಂದು ಗಂಟೆ ಎರಡು ಗಂಟೆ ಸುಮಾರು ಹತ್ತಿ ಹೊಲ ಹೋಗ್ಬೇಕು ಸ್ನೇಹಿತರೆ. ಏಕ ಹತ್ತಿ ಹೊಲ ತಪ್ಪಿದ್ರೆ ಕುರಿ ಮೇಯಂಗಿಲ್ಲ ಅದ್ರಾಗ. ಹಂಗಾಗಿ ಬೀಳನ್ನ ಕಾಡು ಹಾಕೋ ಅಂತೇಳಿ ಇದ್ರಾಗ ಫೋನ್ ಒಂದು ಗಂಟೆ ಬದ ಸ್ನೇಹಿತರೆ, ಒಳ್ಳೆ ಫೋನ್ ಹಚ್ಕೊಂತಾರೆ. ಬನ್ರಿ ಮಾತಾಡೋಣ. ಮೂರು ಕುರಿ ಮೂರು ಸತ್ತವ, ಯಾಕೆ ಸತ್ತವ ಬ್ರೋ? ಏನಾಗಿತ್ತು ಕುರಿಗೆ? ಯಾವ ರೋಗ ಬಂದಿತ್ತು ಬ್ರೋ ನಿಮ್ಮ ಕುರಿಗೆ ಮೂರು ಸಾಯಕ? ಏನು ಡ್ಯಾಮಿ ಬಂದಿತ್ತಾ ಅಥವಾ ಏನು ಪಿ ಪಿ ಆರ? ಇದ್ರಾಗ ಈ ವರ್ಷ ನುಗ್ಗಂಗೆ ಮಳೆಯಾಗಿ ಎಲ್ಲ ಕಡೆ ಕುರಿ ಭಾಳ ಸಾವನ್ನಪ್ಪ ಕುಂತಾವ ಸ್ನೇಹಿತರೆ. ಟಗರಿಗೆ ಭಾಳ ಸುಖ ಇಲ್ಲ, ಕುರಿಗೂ ಸುಖ ಇಲ್ಲ, ಮರಿಗೂ ಸುಖ ಇಲ್ಲ ಸ್ನೇಹಿತರೆ. ಯಾಕೆ ಮಳೆಯಾಗಿ ಮಳೆಯಾಗಿ ಕುರಿ ಎಲ್ಲಿ ಬೇಕಲ್ಲಿ ಬಲ ಸಾಯಕ್ಕಂತ ಸ್ನೇಹಿತರೆ. ನಾವು ಕೇಳಿವಲ್ಲ, ನಮ್ಮ ಏರಿಯಾಕ್ಕೆ ಪಿ ಪಿ ಆರ್ ಭಾಳ ಹಂಬ್ರೈತಿ ಈ ವರ್ಷ.
ಹಂಗೆ ಡೆಮ್ಮಿ ರೋಗ, ಅರಿಶಿನ ರೋಗನ ಜಾಸ್ತಿ ಐತಿ ಸ್ನೇಹಿತರೆ. ಯಾಕಂದ್ರೆ ಮಳೆನ ಜಗ್ಗಿ ಐತಿ, ನೀರು ಕುಡಿದಿಲ್ಲ ಅವಕ್ಕೆ. ಹಂಗಾಗಿ ಕೋದ್ ನೋಡ್ತಿ ಅಂದ್ರೆ ಕುರಿನ ಡೆಮ್ಮಿ ನಮ್ಮನೆ ಕಚ್ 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 ಆಗ್ಯಾವ ಸ್ನೇಹಿತರೆ, ಕರ್ರಗಾಗಿ ಎಲ್ಲ ಡೆಮ್ಮಿ. ಕುರಿ ನೀರು ಕುಡ್ಲಾರ್ದಕ್ಕೆ ಹಂಗೆ ಹಾಕಾವ ನೋಡ್ರಿ ಸ್ನೇಹಿತರೆ ಅವು. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ H S injection main important ಸ್ನೇಹಿತರೆ. ಅದಕ್ಕೆ ಎಚ್ ಎಸ್ ಇಂಜೆಕ್ಷನ್ ಮಾಡ್ಬೇಕು ಅದಕ್ಕೆ. ನಾವು ಏನು ಮಾಡಿದ್ರೂ ಮಳೆ ಮಾತ್ರ ಈ ವರ್ಷ ಬಿಡೋಲ್ಲ ಸ್ನೇಹಿತರೆ. ಯಾಕೆ ಬಿಡೋಲ್ಲಪ್ಪ ಅಂದ್ರೆ ಅದಕ್ಕೆ ಈ ವರ್ಷ ದಶಿವನ ಐತಿ ಮಳೆಗೆ. ಹಂಗಾಗಿ ಬಡ್ದದ್ದ ಬಡದ್ದ ಕುರಿ ಎಲ್ಲ ಈ ವರ್ಷ ಮುಗ್ಲಾಗ ಯಾವಾಗ ಕುರಿ ರೆಡಿ ಹಾಕಪ್ಪ ಅಂದ್ರೆ ಆಮೇಲೆ ಜನವರಿ ತಿಂಗಳ ತನಕ ಕುರಿ ಈ ವರ್ಷ ರೆಡಿ ಆಗಂಗೆ ಕಾಣವಲ್ಲ. ಈ ವರ್ಷ ಹಂಗೆ ರೋಗದಾಗ ಅದಾವು. ಏಕ ನೀರು ಹರಿಯದ ಕಾಲಾಗ ನೀರ, ತಲೆ ಮೇಲೆ ನೀರ, ಏಕ ಮಳೆ ಬಡಿಯದ ಬಡಿಯದ ಸ್ನೇಹಿತರೆ ನಮ್ಮ ಕಡೆ ಅಂತಾರೆ. ನಿಮ್ಮ ಕಡೆ ಯಾವ ಥರ ಐತಿ ಕಮೆಂಟ್ ಮಾಡಿರಿ. ಹತ್ತು ಜನ ಜಾಯಿನ್ ಆಗಿದ್ದಾರೆ ಈಗ ಸದ್ಯಕ್ಕೆ. ಎಷ್ಟೊತ್ತನ ಬಂದು ಹೋದರು ಹೋದರು ಮತ್ತೆ ಹತ್ತು ಜನ ಜಾಯಿನ್ ಆಗ್ಯಾರ. ಏನಾರ ಪ್ರಶ್ನೆ ಇದ್ರೆ ಕೇಳ್ಬೋದು ಸ್ನೇಹಿತರೆ. ಬೆಳ್ಳ ನೋಡ್ರಿ ಬೆಳ್ಳಗ ನೋಡ್ರಿ ನಮ್ಮ ಕುರಿ ಅಲ್ಲೇ ನೀರು ಅಡಿಸ್ಬಿಟ್ಟಾವ, ಮಕನ್ ಕುಂತಾವ ಅಲ್ಲೇ ನೆರಳಿಗೆ ನೋಡ್ರಿ, ಅಲ್ಲಿ ನಿಂತ್ಕೊಂಡ ನೋಡ್ರಿ ನೆರಳಿಗೆ. ಮುಂಜಾನೆ ಬಿಟ್ಟಿದ್ವಿ ಸ್ವಲ್ಪ ಹತ್ತಿ ಹೊಲ್ದಾಗ ಅಡ್ಡಾಡ್ಸ್ಕೊಂಬಂದು ಈ ಬೀಳಕ್ಕೆ ತಬ್ಬಿ ಹಂಗಾಗಿ ಬೇಷ್ ಪರ್ರ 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 ಮೇಯಕ್ಕೆ ಕುಂತಾವ ಸ್ನೇಹಿತರೆ ಕಿತ್ಕೊಂಡ. ಏಕ ಹೊಲ್ದಾಗ ತಬ್ಬಿರು ಹೊಲ್ದಾಗ ಮೇಯಿಗಿಲ್ಲ, ಬೀಳ ತಬ್ಬಿರು ಬೀಳಾಗ ಮೇಯಿಗಿಲ್ಲ ಸ್ನೇಹಿತರೆ. ಒಟ್ಟು ಚೇಂಜ್ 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 ಮಾಡ್ತಿರ್ಬೇಕು. ಯಾಕಪ್ಪ ಅಂದ್ರೆ ಏಕ ಒಂದ ಮಕ್ಕ ಆತಂದ್ರೆ ಕುರಿ ಮೇಗಿಲ್ಲ ಸ್ನೇಹಿತರೆ. ಒಂದಿನ ಹತ್ತಾಗ ಗೊತ್ತಂದ್ರೆ ಒಂದು ದಿನ ಹೋಗ್ಬೇಕು, ಮುಂಜಾನೆ ಹತ್ತಾಗ ಬಿಡ್ತೀವಿ ಅಂದ್ರೆ ಬೇನೆಗೆ ಎತ್ತಾಗ ಬಿಡ್ಬೇಕು ಸ್ನೇಹಿತರೆ. ಹಂಗಾರೆ ಕುರಿ ಮೇಯ್ತಾವು. ಏಕ ಒಂದ್ರ ತಬ್ಕೊಂಡ್ ಕುಂತ್ರ ಅವು ಅಲ್ಲೇ ನಾವು ಇಲ್ಲೇ ಅನ್ನಂಗೆ ಒಟ್ಟು ನಿಂತ್ಕೊಂಬಿಡ್ತಾವೆ ಸ್ನೇಹಿತರೆ, ಮಕ್ಕಂಬಿಡ್ತಾವೆ. ಈಗ ಸದ್ಯ ಈಗಾಗಲೇ ಸಾಕಾಯ್ತು ಬೀಳಾಗ ಮೇದ್ ಮೇದ ನೀರು ಕುಡ್ಸ್ಕೊಂಡು ಊಟ ಮಾಡಿ ಒಳ್ಳೆ ಹತ್ತಿ ಹೊಲಕ್ಕೆ ಹೋಗ್ಬೇಕು ನೋಡ್ರಿ ಸ್ನೇಹಿತರೆ. ನಮ್ಮ ಹತ್ತಿ ಹೊಲ ಭಾಳ ಅದಾವ. ಸಣ್ಣಗೆ ಮೇದ್ರೆ ಇನ್ನೊಂದು ಹತ್ತು ಹದಿನೈದು ದಿನ ಮೇಯ್ತೇವೆ ಸ್ನೇಹಿತರೆ. ಬೀಳಾಗ ಒಂದಮ್ಮು, ಆಮೇಲೆ ಹತ್ತಿ ಹೊಲ್ದಾಗ ಒಂದಮ್ಮು, ಇದೇ ಥರ ಮಿಸಿ ಅಂತ ಹೊಂಟೀವಿ. ಮುಂದೆ ಯಾವ ಹೊಲ ಸಿಗ್ತಾವೆ ನೋಡ್ಬೇಕು. ಈಗಂತರ ಸದ್ಯ ಮಟ್ಟಿಗೆ ಬೇಸಿದ ಸ್ನೇಹಿತರೆ ಹೊಲ ಏನು.
ಆಡು ಸಾಯ್ತವೆ ಯಾಕೆ ಅಂತ ಕಮೆಂಟ್ ಮಾಡ್ಯಾರ ಒಬ್ರು ಸುರ್ಪುರದಾರ ಅಣ್ಣ. ಆಡು ಸಾಯಕ್ಕೆ ಮೇನ್ ಕಾರಣ ಅವು ನೀರು ಕುಡ್ಲಾರ್ದ ಪಿ ಪಿ ಆರ್ ಏನಾರ ಅಂಬಿರ್ತಿ ಅಂದ್ರೆ ಮೇನ್ ಸಾಯಕ್ಕೆ ಆಡು ಗ್ಯಾರಂಟಿ ಸಾಯ್ತವಣ್ಣ. ಪಿ ಪಿ ಆರ್ ಆಗಲಿ ಎಚ್ ಎಸ್ ಆಗಲಿ ಇಂಜೆಕ್ಷನ್ ಮಾಡಲಿಲ್ಲ ಅಂದ್ರೆ ಆಡಿಗೆ ಭಾಳ ಡೇಂಜರ್ ರೋಗ ಅದು. ಮೂರು ಸತ್ತವಂತ ಕಮೆಂಟ್ ಮಾಡಿರಿ. ಆಡಿಗೆ main P P R H S ಭಾಳ ಇಂಪಾರ್ಟೆಂಟ್ ನೋಡ್ರಿ. ಅದು ಆಡಿಗೆ ಮಾತ್ರ ಯಾವಾಗಲಿ ಮೂ ವರ್ಷದಾಗ ಮೂರು ಸಲ ಎಚ್ ಎಸ್ ಇಂಜೆಕ್ಷನ್ ಮಾಡಿರಿ, ಏನು ಆಗಂಗಿಲ್ಲ ಆಡಿಗೆ ಮಾತ್ರ. ನಾವು ಯಾವಾಗಲಿ ನೋಡಿವಲ್ಲ, ಆಡಿಗೆ ಬಿಸಿಲು ಇರ್ಬೇಕು. ಏಕ ಮಳೆ ಐತಿ ಅಂದ್ರೆ ಆಡು ಅಷ್ಟು ಗಟ್ಟಿ ಜಾತಿ ಅಲ್ಲ ಅದು. ಬಿಸಿಲು ಇರ್ಬೇಕು ಅದಕ್ಕೆ. ಬಿಸಿಲು ಇತ್ತಂದ್ರೆ ಆಡು ಮಿಂಚಿರ್ತೈತಿ. ಈಯಕ್ಕನಂಗೆ ಮೇಯಕ್ಕನಂಗೆ ಒಟ್ಟು ಬಿಸಿಲು ಇರ್ಬೇಕು ನೋಡ್ರಿ ಸ್ನೇಹಿತರೆ ಆಡಿಗೆ ಮಾತ್ರ. ಬಿಸಿಲು ನಾಡಿಗೆ ನಮ್ಮ ಕೊಪ್ಪಳ ಜಿಲ್ಲೆಕ್ಕೆ ಆತಂದ್ರೆ ಆಡು ಒಂದು ನಂಬರ್ ಸ್ನೇಹಿತರೆ. ಇಲ್ಲಿ ಆಡಿಗೆ main P P R H S main important vaccine ನೋಡ್ರಿ ಸ್ನೇಹಿತರೆ. ಆಡು ಸಾಕಿದಾರಾಗಲಿ ಕುರಿ ಸಾಕ್ತಾರಾಗಲಿ ಆಡಿಗೆ ಮೇನ್ ಒಟ್ಟು H S P P R ವರ್ಷದಾಗ ಮೂರು ಸಲ ಮಾಡ್ಕೊಂತವ್ರೆ ಆಡು ಏನಾಗಂಗಿಲ್ಲ ಸ್ನೇಹಿತರೆ. ಅದಕ್ಕೆ ಮೇನ್ ಬಳಸ ಜಂತುನಾಶಕ ಔಷಧಿ ಅಂದ್ರೆ ಹೈಟೆಕ್ ಬಳಸ್ರಿ. ಅದಕ್ಕೆ ಹೈಟೆಕ್ ಮತ್ತು ಇವು ಕೊಲ್ಜೆಂಡಲ್ ಇಂಥವು ಯಾವ ಇರ್ತಾವಲ್ಲ ಅವನ್ನ ಬಳಸ್ರಿ. ಹೈಟೆಕ್ ಎಣ್ಣೆ ಭಾಳ ಕೆಲಸ ಮಾಡ್ತದೆ ನೋಡ್ರಿ ಸ್ನೇಹಿತರೆ. ಆಡಿಗೆ ಮಾತ್ರ ಕೆಂಪಗೆ ಸರ ಇದ್ದಂಗೆ ಇರ್ತಾವ, ಹಿಂದಕ್ಕೆ ಬರ್ತಲ್ಲ ಸ್ನೇಹಿತರೆ, ಬಿಳೆ ಸರ ಪ್ಯಾಕೆಟ್ನಾಗ ಹಂಗತ್ತಿರ್ತಲ್ಲ ಹೈಟೆಕ್ ಅಂತಂದೇಳಿ ಎಣ್ಣೆ ನೋಡ್ಬೋದು ನೀವು. ಅದನ್ನು ನಮ್ಮ Unique agritech ಯೂಟ್ಯೂಬ್ ಚಾನಲ್ನಾಗ ವಿಡಿಯೋ ಐತಿ. ಆಡಿಗೆ ಮೇನ್ ಬಳಸುವ ಔಷಧಿ ನೋಡ್ರಿ ಸ್ನೇಹಿತರೆ. ಅವಾಗ ಹೆಚ್ಚಾನ್ ಹೆಚ್ಚು ಹಿಂದಕ್ಕೆ ಎಲ್ಲರೂ ಬ ಹೆಚ್ಚು ಬಳಸೋದು ಆಡಿಗೆ ಅದನ್ನ ಬಳಸ್ತಿದ್ರು. ಈಗೆಲ್ಲ ಬೇರೆ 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 ಬಂದವ. ಆಡಿಗೆ ಮೇನ್ ವರ್ಕ್ ಆಗೋದಂದ್ರೆ ಅದನ್ನ ನೋಡ್ರಿ ಸ್ನೇಹಿತರೆ, ಹೈಟೆಕ್ ಎಣ್ಣೆ. ಸಿಂಬಳ ಪಂಬಳ ಇತ್ತಂದ್ರೆ ಒಂದೇ ಕಂಟ್ರೋಲ್ ಮಾಡ್ತದೆ. ಸಿಂಬಳ ಉಚ್ಚಿನದ ಕಣಪಿಚ್ಚು ಇಂಥದ್ದು ಏನಿತ್ತಂದ್ರೆ ಆಡಿಗೆ ಒಂದೇಟಿ ಕಂಟ್ರೋಲ್ ಮಾಡ್ತದೆ ನೋಡ್ರಿ ಸ್ನೇಹಿತರೆ. ಅದು ಎಚ್ ಎಸ್ ಇಂಜೆಕ್ಷನ್ ಮಾಡಿ ಅದನ್ನ ಹಾಕ್ಬಿಟ್ರೆ ಸಾಕು ಸ್ನೇಹಿತರೆ, ಆಡು ಮತ್ತೇನು ಮಿಂಚಾಗಿ ಬಿಡ್ತಾವ ಒಟ್ಟ. ಮಿಂಚಾಗದ ಬೇಸಿ ಮೇಯದ ಅಂಥದಕ್ಕೆಲ್ಲ ಕೆಲಸ ಮಾಡ್ತ ನೋಡ್ರಿ ಸ್ನೇಹಿತರೆ. ಕುರಿಗೆ ಏನಪ್ಪ ಅಂತಂದ್ರೆ ಕುರಿಗೆ ಜನವರಿ ತಿಂಗಳದಾಗ ಎಚ್ ಎಸ್, ಆಮೇಲೆ ಜೂನ್ ಜುಲೈದಾಗ blue tongue, P P R ಒಂದು ವ್ಯಾಕ್ಸಿನ್ ಮಾಡ್ಕೋಬೇಕು. ಪಿ ಪಿ ಆರ್ ಮೇನ್ ಈಗ ಈ ವರ್ಷ ಬಲ ಕಾಡಕ್ಕೆ ಕುಂತೈತಿ ನಮ್ಗೆ. ಅಷ್ಟು ಬಂದಿಲ್ಲ ವರ್ಷ ವರ್ಷ. ಈ ವರ್ಷ ನಮ್ಮೂರೆಲ್ಲ ತುಂಬಿ ಐತಿ ನೋಡ್ರಿ ಸ್ನೇಹಿತರೆ ಪಿ ಪಿ ಆರ್ ರೋಗ.
ಹಾಗೆ ಪಿ ಪಿ ಆರ್ ಆಮೇಲೆ ಎ ಟಿ ಮಾಡ್ಕೊಂಡ್ರೆ ನಿಮ್ಮ ಏರಿಯಾಕ್ಕೆ ಭಾಳ ಥಂಡಿತ್ತಂದ್ರೆ ಎ ಟಿ ಮಾಡ್ಬೋದು. ವರ್ಷದಾಗ ನಾಲ್ಕು ವ್ಯಾಕ್ಸಿನ್, ನಾಲ್ಕು ಅಥವಾ ಐದು ವ್ಯಾಕ್ಸಿನ್. ಆಯಿರ್ ಮೇಂಟೈನ್ ಒಂದು ಮಾಡ್ಬೇಕು ಸ್ನೇಹಿತರೆ. ಆಯಿರ್ ಮೇಂಟೈನ್ ಯಾವಾಗ ಮಾಡ್ಬೇಕಪ್ಪ ಅಂತಂದ್ರೆ ಸೆಪ್ಟೆಂಬರ್ ಇಲ್ಕರೆ ಅಕ್ಟೋಬರ್ ತಿಂಗಳದಾಗ ಯಾವ್ದಾರು ಗ್ಯಾಪ್ ವರ್ಸ್ಟ್ ವ್ಯಾಕ್ಸಿನ್ ವ್ಯಾಕ್ಸಿನಿಗೆ ಮ ವ್ಯಾಕ್ಸಿನ್ ಮಾಡತ್ನಾಗ ಒಂದೊಂದು ತಿಂಗ್ಳು ಗ್ಯಾಪ್ ಇರ್ಬೇಕು ಒಂದು ವ್ಯಾಕ್ಸಿನ್ಗೆ. ಅದೇ ವ್ಯಾಕ್ಸಿನ್ ಹೊಳ್ಳಿ ಮಾಡಬಾರ್ದು. ಮೂರು ತಿಂಗಳು ಆದಮೇಲೆ ವ್ಯಾಕ್ಸಿನ್ ಮಾಡಕ್ಕೆ ಬರ್ತದೆ. ಎಚ್ ಎಸ್ ಇವಾಗ ಏಪ್ರಿಲ್ ತಿಂಗಳದ ಎಚ್ ಎಸ್ ಮಾಡಿದ್ರೆ ಮೂರು ತಿಂಗಳ ನಂತರ ಮಾಡ್ಬೇಕು ಸ್ನೇಹಿತರೆ ಎಚ್ ಎಸ್ನ. ಇ ಟಿನ ಹಂಗೆ ಎಲ್ಲವೂ ಮೂರು ತಿಂಗಳ ಮೇಲೆ ಮಾಡ್ಬೇಕು ನೋಡ್ರಿ ಸ್ನೇಹಿತರೆ. ಅವನ್ನ ಆರು ತಿಂಗಳ ಅಂತಾರೆ, ಆರು ತಿಂಗಳ ತನಕ ಟೈಮ್ ತಾನಂಗಿಲ್ಲ ಅವು ಅಷ್ಟು ವ್ಯವಹಾರ. ಈಗ ಏನಿದ್ರೆ ಮೂರು ತಿಂಗಳ ಲಾಸ್ಟ್ ಸ್ನೇಹಿತರಿಗೆ, ಮೂರು ತಿಂಗಳಿಗೆ ಒಳ್ಳೆ ರಿಪೀಟ್ ಮಾಡ್ಬೇಕು ಅವನು. ಕುರ್ತಿಯಲ್ಲಿ ಹೋಗಮ್ರಿ, ಲೈವ್ ಕಟ್ಟಾತಂದ್ರೆ ಬಗೆಹರಿಸಿ ಸ್ನೇಹಿತರೆ. ಇಟ್ಟಂತ ಮತ್ತೆ ಅಲ್ಲಿ ನಿಂತ್ಕೊಂಡು ವಿಡಿಯೋ ಇದು ಲೈವ್ ಮಾಡೀನಿ. ಈಗ ಕಟ್ಟಾಗ್ಬೋದು ನೋಡ್ರಿ ಸ್ನೇಹಿತರೆ, ಹೇಳಕ್ಕೆ ಬರಲ್ಲ. ಇರತ್ತನ ಮಾತಾಡೋಣ. ನೋಡ್ರಿ ಆಡ್ ಸಮತಿ ನೆಲದ ನೆಲ ಮೇಲೆ ಮೇಯ್ತೆ ನೋಡ್ರಿ ಎಣ್ಣೆ ಅಂತ ಕೆಲಸ ಮಾಡೈತದೆ ನಮ್ಗಂತ್ರ.
ನಮಸ್ಕಾರ ಸ್ನೇಹಿತರೆ, ಧನ್ಯವಾದಗಳು ಲೈವಿಗೆ ಬಂದಿದ್ದಕ್ಕೆ, ನಮ್ಮ ಮಾತಾಡೋದಕ್ಕೆ ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ. ಇನ್ನ ಇಬ್ರು ಇದ್ದಾರೆ ಲೈವ್ನ್ಯಾಗ. ನಮ್ಮ ಕಡೆ ಅಂತ ಬಿಸಿಲು ಬಿದ್ದೈತೆ ನೋಡ್ರಿ ಸ್ನೇಹಿತರೆ. ನಿಮ್ಮ ಕಡೆ ಯಾವ ಥರ ಐತೆ ಕಮೆಂಟ್ ಮಾಡಿರಿ. ಈಗಾಗಲೇ ಎಂಟು ದಿನ ಆತು ಬಿಸಿಲು, ಭಯಂಕರ ಬಿಸಿಲು ಐತೆ ನೋಡ್ರಿ ನಮ್ಮ ಕಡೆ.